ನಮಸ್ಕಾರ. Chanakya ನೀತಿಯ ಮತ್ತೊಂದು ಸಂಚಿಕೆ. Chanakya ಮಾತಿನ ಬಗ್ಗೆ ಹಲವು ಮಾತುಗಳನ್ನು ಆಡ್ತಾನೆ. ಈ ಮಾತಿನ ಬಗ್ಗೆ ಎಷ್ಟು ಸಲ ಹೇಳಿದರೂ ಎಷ್ಟು ಹೇಳಿದರೂ ಮುಗಿಯೋದೇ ಇಲ್ಲ. ನಮ್ಮ ಸಂಸ್ಕೃತಿಯಂತೂ ಮಾತಿನ ಬಗ್ಗೆ ಬಹಳ ಮಾತನ್ನಾಡಿದೆ. ಯಾವ ಮಹಾತ್ಮರು ಮಾತಿನ ಬಗ್ಗೆ ಆಡದೆ ಮಾತು ಮುಗಿಸಿಲ್ಲ ಅಂತ ಹೇಳಬೇಕು. ಯಾವ ಗ್ರಂಥವನ್ನು ಎತ್ತಿದರೂ ಮಾತಿನ ಬಗ್ಗೆ ಒಂದು ಮಾತಿದ್ದೇ ಇರುತ್ತೆ. ಹೇಗೆ ಮಾತನಾಡಬೇಕು ಅನ್ನೋದು ಒಂದು ದೊಡ್ಡ ವಿಷಯ. ಅದು ಯಾಕೆ ದೊಡ್ಡ ವಿಷಯ ಆಗತ್ತೆ ಅಂತ ಅಂದರೆ, ಈ ಮಾತನಾಡೋದು ಕಲಿತು ಬರೋದಿಲ್ಲ. ಯಾವುದನ್ನಾದರೂ ನಾವು ಕಲಿತು ಅದು ಬಂದಿದ್ದರೆ ಅದರ ಕಷ್ಟ ಗೊತ್ತಿರ್ತಾ ಇತ್ತು. ಆಗ ಅದರ ಬಳಕೆಯನ್ನು ನೋಡಿ ಮಾಡ್ತಾ ಇದ್ವಿ. ಈಗ ಉದಾಹರಣೆಗೆ, ನಾವು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಬೇಕಾಬಿಟ್ಟಿ ಖರ್ಚು ಮಾಡೋದಿಲ್ಲ. ಯಾಕೆಂದರೆ ಅದಕ್ಕೆಷ್ಟು ಕಷ್ಟಪಡಬೇಕು ಅಂತ ನಮಗೆ ಗೊತ್ತಿರುತ್ತೆ. ನಾವು ಕಷ್ಟಪಟ್ಟು ಒಂದು ಸಾ ಒಂದು ಎತ್ತರಕ್ಕೆ ಏರಿರ್ತೀವಿ, ಒಂದು ಸ್ಥಾನಕ್ಕೆ ಬಂದಿರ್ತೀವಿ. ಯಾವುದೋ ಯಾವುದೋ ಕಾರಣಕ್ಕೆ ಆ ಸ್ಥಾನವನ್ನು ಕಳೆದುಕೊಳ್ಳೋದಕ್ಕೆ ಹೋಗೋದಿಲ್ಲ. ನಾವು ಬಹಳ ಎಚ್ಚರಿಕೆಯಿಂದ ಇರ್ತೀವಿ. ಯಾಕೆಂದರೆ ಅದಕ್ಕೆ ಪಡಬೇಕಾದ ಕಷ್ಟ ಎಷ್ಟು ಅಂತ ಗೊತ್ತಿರುತ್ತೆ. ನಮಗೆ ಗೊತ್ತಿಲ್ಲದೆ ಇರೋದು ಯಾವುದು ಗೊತ್ತಾ? ಭಗವಂತ ಸಹಜವಾಗಿ ಒಂದಿಷ್ಟು ಸಾಮರ್ಥ್ಯ ಕೊಟ್ಟನಲ್ಲ, ಅವುಗಳ ಕಷ್ಟ ಗೊತ್ತಿಲ್ಲ. ಮಾತನ್ನು ಹುಟ್ಟಿ ಸ್ವಲ್ಪ ಹೊತ್ತಿಗೆ ಧ್ವನಿ ಹೊರಬಿತ್ತು ನಮ್ಮಿಂದ. ಆ ಧ್ವನಿ ರೂಪುಗೊಳ್ತಾ ಗೊಳ್ತಾ ಅಕ್ಷರ ಆಯಿತು, ಶಬ್ದ ಆಯಿತು, ವಾಕ್ಯ ಆಯಿತು, ಭಾಷೆ ಆಯಿತು. ಯಾವಾಗಾಯಿತು? ಮಗು ಏನು ಕಷ್ಟಪಡ್ತು ಮಾತು ಕಲಿಯೋಕೆ ಅಂದರೆ ಏನೂ ಮಗು ಕಷ್ಟಪಟ್ಟಿಲ್ಲ. ಕೇಳ್ತು, ಕೇಳಿದ್ದನ್ನು ಹೇಳೋದಕ್ಕೆ ಪ್ರಯತ್ನಿಸ್ತು, ಮಾತು ಬಂದುಬಿಡ್ತು. ಹಾಗಾಗಿ ಕಷ್ಟದ ಅರಿವಿಲ್ಲದೆ ಬಂದಿದ್ಯಾವುದು ಅಂದರೆ ಮಾತು. ಮಗು ನಡೆಯೋದಕ್ಕೆ ಕಲಿಯುವಾಗಾದರೂ ಸ್ವಲ್ಪ ಕಷ್ಟಪಟ್ಟಿದೆ. ಮಗುವಿಗೆ ನೆನಪಿದೆಯೋ ಇಲ್ಲೋ, ನಮಗೆ ನೆನಪಿಲ್ಲ. ನಾವು ನಡೆಯೋದನ್ನು ಕಲಿಯುವಾಗ ಎಷ್ಟು ಸಲ ಎದ್ವಿ, ಎಷ್ಟು ಸಲ ಬಿದ್ವಿ ಅಂತ ಗೊತ್ತಿಲ್ಲ. ಆದರೆ ಒಂದು ಕಷ್ಟ ಇರೋದನ್ನು ನೋಡ್ತೀವಿ ನಾವು. ಮಗು ಏಳತ್ತೆ, ಗೋಡೆ ಹಿಡ್ಕೊಂಡು ನಡೆಯತ್ತೆ, ಬೀಳತ್ತೆ, ಅಳ್ಳತ್ತೆ, ಜೋಲಿ ಹೊಡೆಯತ್ತೆ. ಮಾತಿನ ವಿಷಯದಲ್ಲಿ ಅಂಥದ್ದೇನೂ ಆಗಿಲ್ಲ. ಯಾಕೆಂದರೆ ನಾವು ಸರಿಯಾಗಿ ಉಚ್ಚರಿಸದೇ ಇದ್ದಾಗಲೂ ನಮ್ಮ ಸುತ್ತ ಇದ್ದ ನಮ್ಮ ತಂದೆ ತಾಯಿಗಳು, ನಮ್ಮ ಜೊತೆ ಇದ್ದವರು ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಜೊತೆ ಸಂವಹನ ಸಾಧಿಸಿ ಸಾವಧಾನವಾಗಿ ನಮಗೆ ಮಾತು ಬರುವಂತೆ ನೋಡ್ಕೊಂಡ್ಬಿಟ್ರು ಅವರು. ಅದರಿಂದ ಈ ಈ ಉಚಿತವಾಗಿ ಕಷ್ಟವಿಲ್ಲದೆ ಬಂದ ಮಾತಿದೆಯಲ್ಲ, ಅದನ್ನು ಅನುಚಿತವಾಗಿ ಬಳಸೋದೇ ಹೆಚ್ಚು ನಾವು ಅಂತ. ಉಚಿತವಾಗಿ ಬಂದದ್ದು ಅನುಚಿತವಾಗಿ ಬಳಕೆಯಾಗತ್ತೆ ಅನ್ನೋದಕ್ಕೆ ಮಾತಿಗಿಂತ ದೊಡ್ಡ ಉದಾಹರಣೆ ಬೇಕಾಗಿಲ್ಲ. ಆದ್ದರಿಂದಲೇ ಮಾತಿನ ಬಗ್ಗೆ ಹೆಚ್ಚು ಮಾತನ್ನು ಆಡಬೇಕಾಯ್ತು, ಹೀಗೆ ಮಾತಾಡಬೇಕು ಅಂತ. ಮಾತು ಕಲಿತ ಮೇಲೆ ಮಾತಾಡೋದು ಹೇಗೆ ಅಂತ ಕಲಿಸಬೇಕಾದ ಅನಿವಾರ್ಯತೆ ಬಂದುಬಿಡ್ತು. ಮಾತು ಅದು ಒಳಿತಿನ ಸಾಧನವೂ ಹೌದು, ಕೆಡುಕಿನ ಸಾಧನವೂ ಹೌದು ಅನ್ನೋದು ನಮಗೆ ಬದುಕಿನಲ್ಲೇ ಗೊತ್ತಿದೆ. ನಮ್ಮದೇ ಮಾತಿನಿಂದ ಎಷ್ಟು ಅವಕಾಶಗಳನ್ನು ಪಡೆದುಕೊಂಡ್ವಿ, ನಮ್ಮದೇ ಮಾತುಗಳಿಂದ ಎಷ್ಟು ಅವಕಾಶಗಳಿಂದ ವಂಚಿತರಾದ್ವಿ, ನಮ್ಮದೇ ಮಾತುಗಳಿಂದ ಎಷ್ಟು ಸಂಬಂಧಗಳನ್ನು ಉಳಿಸಿ ಬೆಳೆಸಿಕೊಂಡ್ವಿ, ನಮ್ಮದೇ ಮಾತುಗಳು ಎಷ್ಟು ಸಂಬಂಧಗಳನ್ನು ಕಿತ್ತು ಹಾಕಿದ್ವು, ಎಲ್ಲ ನಮ್ಮ ನಮ್ಮ ಬದುಕಿನಲ್ಲೇ ಇವೆ. ನಾವು ಹೊರ ಜಗ ಜ ಜನರ ಎದುರು ಈಗೋ ತೃಪ್ತಿಗಾಗಿ ನನ್ನದೇನೂ ತಪ್ಪಿಲ್ಲ ಅಂತ ಹೇಳಿಕೊಂಡ್ರು ನಮ್ಮ ಒಳಮನಸ್ಸಿಗೆ ಗೊತ್ತಿರುತ್ತೆ, ಇದು ನನ್ನದೊಂದು ಮಾತು ಹೆಚ್ಚಾಗಿಯೇ ಈ ಸಮಸ್ಯೆ ಬಂದಿದ್ದು ಅಂತ ಗೊತ್ತಿರುತ್ತೆ. ಅಷ್ಟು ಗೊತ್ತು ಮಾಡಿಕೊಳ್ಳದೆ ಇರುವಂಥ ವ್ಯಕ್ತಿಗಳು ಆಗಿರ್ತೀವಿ ನಾವು. ಆದರೆ ವಾಸ್ತವ ಅದೇ ಆಗಿರುತ್ತೆ, ನಮ್ಮ ಮಾತೇ ನಮ್ಮನ್ನು ಹಾಳು ಮಾಡಿರುತ್ತೆ ಅಂತ. ಅದರಲ್ಲಿ ಕಠಿಣವಾದ ಮಾತಿನ ಕುರಿತು Chanakya ಒಂದು ಮಾತಾಡ್ತಾನೆ. ಅಗ್ನಿದಾಹಾದಪಿ ವಿಶಿಷ್ಟಂ ವಾಕ್ಪಾರುಷ್ಯಂ. ಪರುಷವಾದ ಮಾತು ಅಂದರೆ ಕಠಿಣವಾದ ಮಾತು, ಒರಟಾದ ಮಾತು. ಕಠಿಣ ಅಂದರೆ ಒರಟು ಅಂತ. ಒರಟಾದ ಮಾತಿದೆಯಲ್ಲ, ಬೆಂಕಿಯ ಸುಡುವಿಕೆಗಿಂತಲೂ ಹೆಚ್ಚಿನ ಸುಡುವಿಕೆ ಅದರಲ್ಲಿದೆ ಅಂತ. ಬೆಂಕಿ ಸುಡತ್ತೆ, ಬೆಂಕಿ ಸುಡತ್ತೆ ಅಂತ ಗೊತ್ತು ನಮಗೆ, ಆದರೆ ಸುಟ್ಟು ಅನುಭವ ಇದೆಯಲ್ಲ, ಅದು ಇದ್ದವರನ್ನು ಕೇಳಿ ನೋಡಬೇಕು. ಅದರಂತಹ ಉರಿ ಅದು ಇನ್ನೊಂದಿಲ್ಲ. ಚರ್ಮಕ್ಕೋ ಮಾಂಸಕ್ಕೋ ಬೆಂಕಿ ಹತ್ತಿಕೊಂಡಾಗ ಆಗುವ ಉರಿ ಇದೆಯಲ್ಲ, ಅಂಥದ್ದೊಂದು ಉರಿ ಇನ್ನೊಂದರಲ್ಲಿಲ್ಲ. ಅಂಥದ್ದದು Chanakya ಹೇಳ್ತಾನೆ, ಅದಕ್ಕಿಂತ ಉರಿ ಮಾತಿನದ್ದು. ಒರಟಾದ ಮಾತಿದೆಯಲ್ಲ, ಅದು ಬಹಳ ನೋಯಿಸತ್ತೆ. ಒಂದು ಮಾತು ಆಡಿ ಬಿಡ್ತೀವಿ ಅಥವಾ ಆಡಿ ಬಿಡ್ತಾರೆ, ನಮ್ಮ ಮನಸ್ಸನ್ನು ವರ್ಷ ವರ್ಷಗಳ ಕಾಲ ಅದು ಕಾಡ್ತಾ ಇರುತ್ತೆ. ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಒಂದೇ ಒಂದು ಮಾತಿಗಾಗಿ ಸಂಬಂಧ ಕಡ್ಕೊಂಡಿರ್ತೀವಿ. ಅವತ್ತಾಡಿದ ಒಂದು ಮಾತಿಗೆ ಅವರ ಮನೆ ಮೆಟ್ಲು ಹತ್ತೋದಿಲ್ಲ ಅಂತೆಲ್ಲ ಹಿಂದೆಲ್ಲ ಮಾಡ್ತಾಯಿದ್ರು, ಈಗಲೂ ಇರುತ್ತೆ. ಒಂದು ಮಾತಾಡ್ದ ಅನ್ನುವ ಕಾರಣಕ್ಕಾಗಿ ಎಷ್ಟು ಘನಿಷ್ಠವಾದ ಸಂಬಂಧಗಳನ್ನು ಕಿತ್ತಾಕೊಂಡ್ಬಿಡ್ತೀವಿ ನಾವು. ಅದು ಯಾಕೆ ಅಂದರೆ ಆ ಮಾತು ಅನ್ನೋದು ಒಳಗೆ ಹೋಗಿ ಬಾಣದಂತೆ ಚುಚ್ಚಿ ಕೂತಿರತ್ತೆ. ಅದರ ಗಾಯ ಮಾಯೋದೇ ಇಲ್ಲ. ಯಾವ ಗಾಯ ಬೇಕಿದ್ರೂ ಮಾಯಬಹುದು, ಮಾತಿನ ಗಾಯ ಮಾಯೋದಿಲ್ಲ ಅಂತ. ಬದುಕಿನಲ್ಲಿ ಮಾಡಿ ಸಮಸ್ಯೆ ಆಗೋದಕ್ಕಿಂತ ಆಡಿ ಸಮಸ್ಯೆ ಆಗೋದೇ ಹೆಚ್ಚು. ನಮಗೆ ಬದುಕಿನಲ್ಲಿ ಅನ್ಯಾಯ ಬಹಳ ಆಗಿರೋದಿಲ್ಲ. ಬಹಳ ಜನ ನಮಗೆ ಅನ್ಯಾಯ ಮಾಡಿಬಿಟ್ರು, ನಮಗೆ ವಂಚನೆ ಮಾಡಿಬಿಟ್ರು, ಮೋಸ ಮಾಡಿಬಿಟ್ರು ಅನ್ನೋ ಥರ ಬದುಕಿನಲ್ಲಿ ಇರೋದಿಲ್ಲ, ಅದು ಕಡಿಮೆ ಇರುತ್ತೆ. ದಿನ ದಿನ ಯಾರೂ ನಮ್ಗೆ ಅನ್ಯಾಯ ಮಾಡ್ತಾ ಇರೋದಿಲ್ಲ. ಆದರೆ ದಿನ ದಿನ ಯಾರೋ ಏನೋ ಆಡ್ತಾ ಇರ್ತಾರೆ, ಆಡಿದ್ದಿದೆಯಲ್ಲ ಅದು ಕಾಡ್ತಾ ಇರುತ್ತೆ. ನಿತ್ಯ ನಾವು ಯಾವುದಕ್ಕೆ ನೋಯ್ತೀವಿ ಅಂತ ಒಂದು ಪಟ್ಟಿ ಮಾಡಿ, ದಿನದ ದಿನದ ಕೊನೆಗೆ, ವಾರದ ಕೊನೆಗೆ, ತಿಂಗಳ ಕೊನೆಗೆ, ಒಂದು ತಿಂಗಳು ಕುಳಿತು ಮಾಡಿ ನೋಡಿ, ಯಾರಿಂದ ನಮಗೆ ಕೆಡುಕಾಗಿ, ಯಾರಿಂದ ಅನ್ಯಾಯವಾಗಿ ನಾವೆಷ್ಟು ನೊಂದ್ವಿ ಅಥವಾ ಯಾರ ಮಾತು ಕೇಳಿ ಎಷ್ಟು ನೊಂದ್ವಿ ಅಂತ ನೋಡಿದ್ರೆ ಈ ಮಾತೇ ನಮ್ಮನ್ನು ಮಾಡೋದು ಅಂತ. ಹಾಗಾಗಿಯೇ ಮಾಡಿ ಆಗುವ ಕಷ್ಟಕ್ಕಿಂತ ಆಡಿ ಆಗುವ ಕಷ್ಟವೇ ಹೆಚ್ಚು ನಮಗೆ. ಅದನ್ನೇ Chanakya ಹೇಳ್ದ, ವಾಕ್ ಪಾರುಷ್ಯ ಇದೆಯಲ್ಲ, ಒರಟು ಮಾತಿದೆಯಲ್ಲ, ಅದು ಬೆಂಕಿಗಿಂತ ಹೆಚ್ಚು ಸುಡತ್ತೆ ಅಂತ.
ಸುಟ್ಟಿದ್ದು ಮಾಯಬಹುದು, ಸುಟ್ಟ ಅಂಗ ಮತ್ತೆ ಚಿಗುರಬಹುದೇನೋ, ಇದು ಮಾತ್ರ ಹೋಗೋದೇ ಇಲ್ಲ ಅಂತ. ಹಾಗಾಗಿ ಮೃದು ಮಾತಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಹೇಳಬೇಕಾದ್ದನ್ನು ಮೃದು ಮಾತಿನಲ್ಲೇ ಹೇಳೋದಕ್ಕೆ ಬರುತ್ತೆ, ಸ್ಪಷ್ಟತೆಗೋ ನಿರ್ದಿಷ್ಟತೆಗೋ. ಅದನ್ನು ಒರಟಾಗಿ ಹೇಳಬೇಕು ಅಂತ ಇಲ್ಲ. ನಾವು ರೂಢಿ ಮಾಡ್ಕೊಂಬಿಟ್ಟಿರ್ತೀವಿ ಒರಟು ಮಾತನ್ನು. ಒರಟು ಮಾತು ಬೇರೆ, ಸ್ಪಷ್ಟವಾದ ಮಾತು ಬೇರೆ ಅಂತ. ಇದು ಆಗೋದಿಲ್ಲ ಅಂತ ಒಂದು ಕೆಲಸ, ಇದನ್ನು ನನಗೆ ಮಾಡೋದಕ್ಕಾಗೋದಿಲ್ಲ, ಅದನ್ನು ಕಡ್ಡಿ ತುಂಡಾದಂತೆಯೇ ಹೇಳಬೇಕು ಅಂತ ಇಲ್ಲ. ಹೇಳುವ ಹಲವು ವಿಧಾನಗಳಿರುತ್ತೆ. ಅದನ್ನು ನಮಗೆ ಯಾವುದೋ ಎದುರಿನಲ್ಲಿರುವ ವ್ಯಕ್ತಿಯಿಂದ ನೋವಾಯಿತು, ನಿನ್ನಿಂದ ನನಗೆ ನೋವಾಯಿತು ಅನ್ನೋದನ್ನು ಮೃದುವಾಗಿಯೂ ಹೇಳೋದಕ್ಕೆ ಬರುತ್ತೆ, ಹೇಳದೆಯೂ ಗೊತ್ತು ಮಾಡೋದಕ್ಕೆ ಬರುತ್ತೆ, ಮೌನದಿಂದಲೂ ಗೊತ್ತು ಮಾಡೋಕ್ಕೆ ಬರುತ್ತೆ, ಮೃದುವಾಗಿಯೂ ಹೇಳಿ ಗೊತ್ತು ಮಾಡೋದಕ್ಕೆ ಬರುತ್ತೆ. ಆದರೆ ನಾವು ಬಹಳ ಸುಲಭದ ದಾರಿ ಹುಡುಕ್ತೀವಿ, ಮಾತಿಗೆ ಮಾತು ಅಂತ ಉತ್ತರಿಸ್ತೀವಿ. ಆ ಮಾತು ಶಲ್ಯವಾಗಿ ಅಂತಂದರೆ ಒಂದು ಚೂಪಾದ ಬಾಣದಂತೆ ಒಳಗೆ ಹೋಗಿ ಚುಚ್ಕೊಂಡು ಕೂತಿರತ್ತೆ, ಕೀಳಲಾರದ್ದಂತಾಗತ್ತೆ. ಅದರಿಂದ Chanakya ಹೇಳ್ದ, ಅಂತಹ ಮಾತು ಬೇಡ, ಒರಟು ಮಾತು ಬೇಡ, ಮಾತು ಮೃದುವಾಗಿರಲಿ ಅಂತ. Chanakya ನ ಕುರಿತು ಮೊದಲ ಸಂಚಿಕೆಯಲ್ಲಿ ಹೇಳುವಾಗ ಸಿಟ್ಟಿನ Chanakya ನನ್ನೇ ಎಲ್ಲ ಕಡೆ ನೋಡಿಬಿಟ್ವಿ, ಅದೇ ಚಿತ್ರ ಕಣ್ಮುಂದೆ ಬರುತ್ತೆ. ಆದರೆ Chanakya ಅಂದರೆ ಬರೀ ಸಿಟ್ಟಿನವನಲ್ಲ ಅಂತ ಹೇಳಿದ್ದು ಈ ಎಲ್ಲ ಕಾರಣಕ್ಕಾಗಿ. ಅವನು ಸಿಟ್ಟಿನ Chanakya ನೂ ಹೌದು, ಪ್ರತಿಜ್ಞೆ ಮಾಡಿ ಅದರಂತೆ ಬದುಕಿದ Chanakya ನೂ ಹೌದು. ಆದರೆ ಮಾತು ಎಷ್ಟು ಮಧುರವಾಗಿರಬೇಕು, ಮೃದುವಾಗಿರಬೇಕು ಅಂತ ಪಾಠ ಮಾಡಿದ Chanakya ನೂ ಹೌದು. ನಮಸ್ಕಾರ.